ವಾಲ್ಮೀಕಿ ನಿಗಮದ ನೂರ ಎಂಬತ್ತೇಳು ಕೋಟಿ ಹಣ ದುರ್ಬಳಕೆ ಪ್ರಕರಣದಲ್ಲಿ ನಾಗೇಂದ್ರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅಸ್ತು ಅಂದಿದ್ದಾರೆ. ವಾಲ್ಮೀಕಿ ನಿಗಮದ ನೂರ ಎಂಬತ್ತ ಏಳು ಕೋಟಿ ರೂಪಾಯಿ ಹಣ ದುರ್ಬಳಕೆ ಪ್ರಕರಣದಲ್ಲಿ ನಾಗೇಂದ್ರಗೆ ಈಗ ಮತ್ತೆ ಸಂಕಷ್ಟ. ನಾಗೇಂದ್ರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರ ಅನುಮತಿ. ಇತ್ತೀಚೆಗಿನ ದಿನಗಳಲ್ಲಿ ಸಿಎಂ ಸಿದ್ದರಾಮಯ್ಯ ನಾಗೇಂದ್ರಗೆ ಸಚಿವಗಿರಿ ನೀಡುವ ಬಗ್ಗೆ ಒಂದೆರಡು ಬಾರಿ ಪ್ರತಿಕ್ರಿಯೆ ಕೂಡ ನೀಡಿದ್ರು. ಈ ನಡುವೆ ನಾಗೇಂದ್ರಗೆ ಶುರುವಾಯಿತು ಇಡಿ ಟೆನ್ಷನ್. ಮೂರು ದಿನಗಳ ಹಿಂದೆಯೇ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಒಪ್ಪಿಗೆ ನೀಡಿದ್ದಾರೆ. ಎಂಬತ್ತೊಂಬತ್ತು ಕೋಟಿ ಹಣ ಅಕ್ರಮ ವರ್ಗಾವಣೆ ತನಿಖೆ ವೇಳೆ ನಾಗೇಂದ್ರರನ್ನ ಇಡಿ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ರು. ಜಾಮೀನು ಪಡೆದು ಜೈಲಿನಿಂದ ಹೊರಬಂದಿದ್ರು ಮಾಜಿ ಸಚಿವ. ಮೂರು ದಿನಗಳ ಹಿಂದೆಯೇ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರ ಒಪ್ಪಿಗೆ. ಎಂಬತ್ತೊಂಬತ್ತು ಕೋಟಿ ಹಣ ಅಕ್ರಮ ವರ್ಗಾವಣೆ ಬಳಕೆಯ ಆರೋಪ ನಾಗೇಂದ್ರ ಮೇಲಿದೆ. ಅಧಿಕಾರಿಯ ಆತ್ಮಹತ್ಯೆ ಮತ್ತು ಡೆತ್ ನೋಟ್ನಿಂದ ಹೊರಗೆ ಬಂದಿದ್ದ ಪ್ರಕರಣ ಇದು. ಇಡೀ ಸರ್ಕಾರಕ್ಕೆ ಸರ್ಕಾರವೇ ನಾಗೇಂದ್ರ ಪರವಾಗಿ ನಿಂತಿತ್ತು. ಹೇಳಿಕೆಗಳನ್ನ ನಾಯಕರು ಕೊಟ್ಟಿದ್ರು. ನಾಗೇಂದ್ರ ಅರೆಸ್ಟ್ ಆಗಿ ಜಾಮೀನಿನ ಮೇಲೆ ಹೊರಗೆ ಬಂದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಹಲವು ಬಾರಿ ನಾಗೇಂದ್ರಗೆ ಸಚಿವ ಸ್ಥಾನ ಅನ್ನೋ ವಿಷಯ, ಮತ್ತೊಂದು ಸಲ ಸಚಿವ ಸ್ಥಾನ ಸಿಗುವ ವಿಷಯ ಚರ್ಚೆಗೆ ಗ್ರಾಸವಾಗಿತ್ತು. ಈ ಎಲ್ಲದರ ಮಧ್ಯೆ ಇಡೀ ಪ್ರಾಸಿಕ್ಯೂಷನ್ ಮನವಿಗೆ ರಾಜ್ಯಪಾಲರು ಒಪ್ಪಿಗೆ ಕೊಟ್ಟಿದ್ದಾರೆ. ಮತ್ತೊಂದು ಸಲ ನಾಗೇಂದ್ರ ಪಾಲಿಗೆ ಟೆನ್ಷನ್ ಟೆನ್ಷನ್. ದೊಡ್ಡ ಪ್ರಮಾಣದ ಹಣ ವರ್ಗಾವಣೆಯಾಗಿರುತ್ತೆ. ಅದರ ಬಗ್ಗೆ ಅಧಿಕಾರಿಗಳ ಸಮಸ್ಯೆ ಅದು, ಅಧಿಕಾರಿಗಳ ಇನ್ವಾಲ್ವ್ಮೆಂಟ್ ಅದು. ನಾಗೇಂದ್ರಗೇನು ಗೊತ್ತೇ ಇಲ್ಲ ಅಂತ ಕಾಂಗ್ರೆಸ್ ನಾಯಕರು ನಾಗೇಂದ್ರ ಪರವಾಗಿ ನಿಂತಿದ್ರು. ಇಡೀ ಚಾರ್ಜ್ ಶೀಟ್ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ನಾಲ್ಕು ಸಾವಿರದ ಒಂಬೈನೂರ ಏಳು ಪುಟಗಳ ಚಾರ್ಜ್ ಶೀಟ್. ಮಾಜಿ ಸಚಿವ ಬಿ ನಾಗೇಂದ್ರ ಇಡೀ ಪ್ರಕರಣದ ಮಾಸ್ಟರ್ ಮೈಂಡ್ ಅಂತ ಇಡಿ ಹೇಳ್ತಾ ಇದೆ. ನೂರ ಎಂಬತ್ತೇಳು ಕೋಟಿ ವಾಲ್ಮೀಕಿ ನಿಗಮದ ಹಗರಣದ ಮಾಸ್ಟರ್ ಮೈಂಡ್ ಬಿ ನಾಗೇಂದ್ರ ಅಂತ ಇಡಿ ಹೇಳ್ತಾ ಇದೆ.
ನಾಗೇಂದ್ರ ಸೂಚನೆಯಂತೆಯೇ ಅಕ್ರಮವಾಗಿ ಸರ್ಕಾರದ ಹಣ ವರ್ಗಾವಣೆಯಾಗಿತ್ತು. ನಿಗಮದ ಎಂಡಿ ಪದ್ಮನಾಭ ಸೇರಿ ಇಪ್ಪತ್ತೈದು ಆರೋಪಿಗಳ ವಿರುದ್ಧ ದೋಷಾರೋಪ ಪಟ್ಟಿ ಸಲ್ಲಿಕೆಯಾಗಿದೆ. ನಿಗಮದ ಕಚೇರಿ ಹೊರಗೆ ಹಲವು ಬಾರಿ ಮೀಟಿಂಗ್ ಆಗಿದೆ. ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ಉಪಖಾತೆಯನ್ನ ಬಿ ನಾಗೇಂದ್ರ ತೆರೆಸಿದ್ರು. ಇಡೀ ಚಾರ್ಜ್ ಶೀಟ್ ನಲ್ಲಿ ಏನೇನಿದೆ ಅನ್ನೋದನ್ನ ನಮ್ಮ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಾ. ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ಉಪಖಾತೆಯನ್ನ ಬಿ ನಾಗೇಂದ್ರ ತೆರೆಸಿದ್ರು. ಹೊಸ ಖಾತೆಗೆ ಸರ್ಕಾರದ ಹಣ ಜಮಾ ಮಾಡಿಸಿದ್ದು ಬಿ ನಾಗೇಂದ್ರ. ನಾಲ್ಕು ಸಾವಿರದ ಒಂಬೈನೂರ ಏಳು ಪುಟಗಳ ಚಾರ್ಜ್ ಶೀಟ್ ನ ಡೀಟೇಲ್ಸ್ ಅನ್ನ ನಮ್ಮ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಿ. ಹಾಗಾದ್ರೆ ಆ ಹಣ ಬಳಕೆಯಾಗಿದ್ದಿದ್ದು ಎಲ್ಲಿಗೆ, ಎಲ್ಲೆಲ್ಲಿ, ಯಾವ ಯಾವ ಭಾಗಗಳಲ್ಲಿ ಬಳಕೆಯಾಗಿತ್ತು? ಲೋಕಸಭಾ ಚುನಾವಣೆಗೆ ನಿಗಮದ ಹಣವನ್ನ ಬಳಕೆ ಮಾಡಿಕೊಳ್ಳಲಾಯಿತು. ಬೂತ್ ವೈಸ್ ಹಣ ಹಂಚಿಕೆ ಬಗ್ಗೆ ಬರೆದುಕೊಟ್ಟಿದ್ದ ದಾಖಲೆಗಳು ಲಭ್ಯ ಆಗಿವೆ. ಲೋಕಸಭಾ ಚುನಾವಣೆಗೆ ನಿಗಮದ ಹಣ ಬಳಕೆ ಅಂತ ಇಡಿ ಚಾರ್ಜ್ ಶೀಟ್ ನಲ್ಲಿ ತಿಳಿಸಿದೆ. ಠೇವಣಿ ಮಾಡಿದ ಹಣದ ಬಗ್ಗೆ ಆರೋಪಿಗಳಿಂದ ಸರಿಯಾದ ವಿವರಣೆ ಇಲ್ಲ. ಚುನಾವಣೆಗೆ ಬಳಸಿದ ಹಣದ ಕುರಿತಾಗಿ ಇಡಿಯ ಚಾರ್ಜ್ ಶೀಟ್ನಲ್ಲಿ ಏನೇನು ಅಂಶಗಳಿವೆ ಅನ್ನೋದನ್ನ ನಮ್ಮ ಸ್ಕ್ರೀನ್ನಲ್ಲಿ ನೀವು ನೋಡ್ತಾ ಇದ್ದೀರಿ. ಇಪ್ಪತ್ತೈದು ಆರೋಪಿಗಳ ಪಟ್ಟಿಯಲ್ಲಿ ನಿಗಮದ ಅಧ್ಯಕ್ಷ ದದ್ದಲ್ ಹೆಸರಿಲ್ಲ. ಲೋಕಸಭಾ ಚುನಾವಣೆಗೆ ನಿಗಮದ ಹಣ ಬಳಕೆ ಅಂತ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಇಪ್ಪತ್ತು ಕೋಟಿ ಹತ್ತೊಂಬತ್ತು ಲಕ್ಷ ರೂಪಾಯಿ ಬಳಕೆ ಬಳ್ಳಾರಿ ಚುನಾವಣೆಗೆ. ಚುನಾವಣೆಗೆ ಬಳಸಿದ ಹಣದ ದಾಖಲೆಗೆ ಬಿ ನಾಗೇಂದ್ರ ಉತ್ತರ ಕೊಡಲಿಲ್ಲ. ಠೇವಣಿ ಮಾಡಿದ ಹಣದ ಬಗ್ಗೆ ಆರೋಪಿಗಳಿಂದ ಸರಿಯಾದ ವಿವರಣೆ ಸಿಕ್ಕಿಲ್ಲ. ಚುನಾವಣೆಗೆ ಬಳಸಿದ ಹಣದ ದಾಖಲೆಗೆ ಬಿ ನಾಗೇಂದ್ರ ಅವರಿಂದ ಕೂಡ ಉತ್ತರ ಸಿಕ್ಕಿಲ್ಲ. ನೂರ ಎಂಬತ್ತೇಳು ಕೋಟಿಯಲ್ಲಿ ಎಂಬತ್ನಾಲ್ಕು ಕೋಟಿ ರೂಪಾಯಿಯ ದುರ್ಬಳಕೆ. ಮಾಜಿ ಸಚಿವ ನಾಗೇಂದ್ರಗೆ ಮತ್ತೊಮ್ಮೆ ಸಂಕಷ್ಟ. ಐನೂರು ಕೋಟಿಗಳ ಕಿಕ್ ಬ್ಯಾಕ್ನ ಆರೋಪ ಈಗಾಗಲೇ ಸಿದ್ದರಾಮಯ್ಯ ಅವರ ಸರ್ಕಾರದ ಮೇಲಿದೆ. ಗಣಿ ಲೈಸೆನ್ಸ್ ನವೀಕರಣದ ಕುರಿತಾಗಿ ಇವತ್ತು ಬೆಳಗ್ಗೆಯಿಂದ ನೀವು ಅಪ್ಡೇಟ್ಸ್ ಅನ್ನ ನೋಡ್ತಾ ಇದ್ದೀರಿ.
ಅದರ ಜೊತೆ ಜೊತೆಗೆ ಈಗ ನಾಗೇಂದ್ರ ಪ್ರಕರಣದಲ್ಲಿ ಮತ್ತೊಂದು ಡೆವಲಪ್ಮೆಂಟ್. ನಾಗೇಂದ್ರಗೆ ಈಗ ಮತ್ತೊಂದು ಸಲ ಸಂಕಷ್ಟ. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ಳೋದಕ್ಕೆ ನಮ್ಮ ಹಿರಿಯ ಪ್ರತಿನಿಧಿ ರಮೇಶ್ ನಮ್ಮೊಂದಿಗೆ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಫೋನ್ ಫೋನಿನಲ್ಲಿದ್ದಾರೆ. ಆ ರಮೇಶ್, ಒಂದು ಕಡೆ ಇಡೀ ಸರ್ಕಾರ ಮತ್ತು ನಾಯಕರು ನಾಗೇಂದ್ರ ಪರವಾಗಿ ನಿಂತಿದ್ರು. ಯಾವಾಗ ಮಾತಾಡ್ಸಿದ್ರು ನಾಗೇಂದ್ರಂಗೆ ಏನೂ ಗೊತ್ತಿಲ್ಲ, ಅಧಿಕಾರಿಗಳದ್ದೇ ಇದೆಲ್ಲ ಅನ್ನೋ ಹೇಳಿಕೆಗಳು ಸಿಎಂ ಸೇರಿದಂತೆ ಎಲ್ಲ ನಾಯಕರ ಬಾಯಲ್ಲೂ ಬಂದಿತ್ತು. ಇತ್ತೀಚಿನ ದಿನಗಳಲ್ಲಿ ಒಂದೆರಡು ಡೆವಲಪ್ಮೆಂಟ್ ನೀವು ನೋಡಿದ್ರಿ. ಆ ನಾಗೇಂದ್ರಗೆ ಮತ್ತೆ ಸಚಿವ ಸ್ಥಾನ ಕೊಡೋದ್ರ ಬಗ್ಗೆಯೂ ಕೂಡ ಒಳಗೆ ರಾಜಕೀಯ ವಲಯದಲ್ಲಿ ಚರ್ಚೆಗಳಾಗಿದ್ವು, ಸಿದ್ದರಾಮಯ್ಯ ಮಟ್ಟದಲ್ಲಿ ಚರ್ಚೆಗಳಾಗಿದ್ವು. ಆದ್ರೆ ಈಗ ಮತ್ತೊಂದು ಸಲ ನಾಗೇಂದ್ರಗೆ ಸಂಕಷ್ಟ. ಈಗಾಗಿರೋ ಡೆವಲಪ್ಮೆಂಟ್ಸ್ ನ ಡೀಟೇಲ್ ತಿಳಿಸೋದಾದ್ರೆ.
ಖಂಡಿತ ಭಾವನಾ, ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಹಣವನ್ನ ಬೇರೆ ಅಕೌಂಟ್ ಅನ್ನ ತೆಗೆದು ಅಲ್ಲಿಗೆ ಹಾಕಿ ಆ ಹಣವನ್ನ ಬೇರೆ ಬೇರೆ ಹೈದರಾಬಾದ್ಗೆ ಅದನ್ನ ಕಳಿಸಿ ಆ ಮೂಲಕ ಅದನ್ನ ಕ್ಯಾಶ್ ರೂಪಕ್ಕೆ ಪಡ್ಕೊಂಡು ಎಲ್ಲಾ ರೀತಿಯ ದೊಡ್ಡ ಅವ್ಯವಹಾರ ಆಗಿತ್ತು. ನೂರ ಎಂಬತ್ತೇಳು ಕೋಟಿಯಲ್ಲಿ ಎಂಬತ್ನಾಲ್ಕು ಕೋಟಿಯನ್ನ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಸಿಐಡಿ ತನಿಖೆಯನ್ನು ಮಾಡಲಾಗ್ತಾ ಇತ್ತು. ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣವನ್ನ ಟೇಕ್ ಓವರ್ ಮಾಡಿದಂತ ಇಡಿ ಇನ್ವೆಸ್ಟಿಗೇಷನ್ ಮಾಡುತ್ತೆ. ಇನ್ವೆಸ್ಟಿಗೇಷನ್ ಅಲ್ಲಿ ಪ್ರತಿಯೊಂದು ಹಗರಣದ ಪ್ರಕ್ರಿಯೆಗಳು ಕೂಡ ನಾಗೇಂದ್ರ ಅವರ ಅಡತಿಯಂತೆ ಅವರ ಸೂಚನೆ ಮೇರೆಗೆ ಈ ಒಂದು ಹಗರಣ ನಡೆದಿದೆ. ಮತ್ತೆ ಅದರ ಪಾಲು ದೊಡ್ಡ ಮಟ್ಟದಲ್ಲಿ ನಾಗೇಂದ್ರಗೆ ಹೋಗಿದೆ ಅನ್ನುವಂಥದ್ದು. ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಸುಮಾರು ಹತ್ತೊಂಬತ್ತು ಕೋಟಿಗೂ ಅಧಿಕ ಹಣವನ್ನ ಇದೇ ನಿಗಮದಲ್ಲಿ ಇದ್ದ ಅವ್ಯವಹಾರ ಮಾಡಿದ ಹಣವನ್ನೇ ಬಳಕೆ ಮಾಡ್ಕೊಂಡಿದ್ರು ಅನ್ನುವಂಥದ್ದು. ಈ ಎಲ್ಲ ದೊಡ್ಡ ಮಟ್ಟದ ಹಗರಣ ಒಂದು ಸರ್ಕಾರದ ಒಂದು ಒಂದು ಸಮುದಾಯಕ್ಕೆ, ಸಮುದಾಯದ ಅಭಿವೃದ್ಧಿಗೆ ಹೋಗ್ಬೇಕಾದಂತ ಹಣವನ್ನ ಅದೇ ಅದೇ ಇಲಾಖೆಯ ಮುಗಿ ಅಂದ್ರೆ ಸಚಿವರಾಗಿದ್ದ ಸಂದರ್ಭದಲ್ಲಿ ಕೂಡ ಈ ರೀತಿ ಹಣವನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಇಡಿ ತನಿಖೆಯಲ್ಲಿ ಸಂಪೂರ್ಣವಾಗಿ ಬೆಳಕಿಗೆ ಬಂದಿತ್ತು. ಮತ್ತೆ ಆ ಸಂದರ್ಭದಲ್ಲಿ ಇಡಿ ನಾಗೇಂದ್ರನ ಅರೆಸ್ಟ್ ಮಾಡಿ ಏನೋ ತನಿಖೆಯನ್ನ ಮಾಡ್ತಾ ಅವ್ರು ಜೈಲಿಗೆ ಹೋಗಿ ಜೈಲಿನಿಂದ ಜೈ ಜಾಮೀನ್ ಮೇಲೆ ಹೊರಗೆ ಬಂದಿರುವಂತದ್ದು. ಇಡೀ ತನಿಖೆಯನ್ನ ಮುಗಿಸಿದಂತ ಇಡಿ ಅಧಿಕಾರಿಗಳು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ಮುಂದೆ ಒಂದು ಪ್ರಾಸಿಕ್ಯೂಷನ್ ಕಂಪ್ಲೇಂಟ್ ಅನ್ನ, ಅಂದ್ರೆ ಅದೇ ಚಾರ್ಜ್ ಶೀಟ್ ಅನ್ನ ಏನು ಹಾಕ್ತಾರೆ ನಾರ್ಮಲ್ I P C section ಗಳಲ್ಲಿ ಇನ್ವೆಸ್ಟಿಗೇಷನ್ ಮಾಡೋ ಸಂದರ್ಭದಲ್ಲಿ ಚಾರ್ಜ್ ಶೀಟ್ ಹಾಕ್ತಾರೆ. ಅದೇ ರೀತಿ ಇಡಿ ಅವರು ಹಾಕುವಂತದ್ದು ಪ್ರಾಸಿಕ್ಯೂಷನ್ ಕಂಪ್ಲೇಂಟ್ ಅಂತಾರೆ. ಆ ಪ್ರಾಸಿಕ್ಯೂಷನ್ ಕಂಪ್ಲೇಂಟ್ ಅನ್ನು ಈಗಾಗಲೇ ಕೋರ್ಟ್ಗೆ ಕೊಟ್ಟಿರುವಂತದ್ದು. ಸೊ ಅದರ ಮೇಲೆ ಟ್ರಯಲ್ ಶುರು ಆಗ್ಬೇಕು ಅಂದ್ರೆ ಈತ ಒಬ್ಬ ಜನಪ್ರತಿನಿಧಿಯಾಗಿದ್ದವರು, ಜೊತೆಗೆ ಇವರು ಸಚಿವರಾಗಿದ್ದ ಕಾರಣದಿಂದಾಗಿ ರಾಜ್ಯಪಾಲರ ಅನುಮತಿ ಬೇಕಾಗುತ್ತೆ. ಸೊ ಹಾಗಾಗಿ ಪ್ರಾಸಿಕ್ಯೂಷನ್ ಕಂಪ್ಲೇಂಟ್ ಆದ ನಂತರದಿಂದ ಅದರ ಟ್ರಯಲ್ ಶುರುವಾಗಿರ್ಲಿಲ್ಲ. ಟ್ರಯಲ್ ಶುರುವಾಗಬೇಕು ಅಂದ್ರೆ ರಾಜ್ಯಪಾಲರ ಅನುಮತಿ ಬೇಕು, ಪ್ರಾಸಿಕ್ಯೂಷನ್ ಅನುಮತಿ ಬೇಕು. ಅದಕ್ಕೆ ಅಪ್ಲೈ ಮಾಡಲಾಗಿತ್ತು. ರಾಜ್ಯಪಾಲರಿಗೆ ಅಸ್ತು ಎಂದಿದ್ದಾರೆ. ಸೊ ಈ ಪ್ರಕರಣದಲ್ಲಿ ಒಮ್ಮೆ ಇನ್ವೆಸ್ಟಿಗೇಷನ್ ಸಂದರ್ಭದಲ್ಲಿ ಜೈಲಿಗೆ ಹೋಗಿ ಬಂದಿದ್ದಾರೆ ನಾಗೇಂದ್ರ. ಈಗ ಟ್ರಯಲ್ ಶುರುವಾಗಿ ಅದರಲ್ಲಿ ಅವರು ನೇರವಾಗಿ ಭಾಗವಹಿಸಿದ್ದಾರೆ, ಅದರಲ್ಲಿ ಅವ್ರು ತಪ್ಪು ಮಾಡಿದ್ದಾರೆ ಅನ್ನುವಂಥದ್ದನ್ನ ಮುಂದಿನ ಟ್ರಯಲ್ ಹಂತದಲ್ಲಿ ಕೋರ್ಟು ಕನ್ಸಿಡರ್ ಮಾಡಿದ್ದೆ. ಅದಲ್ಲಿ ಆಗ ಮತ್ತೊಮ್ಮೆ ನಾಗೇಂದ್ರ ಅವರು ಅಂತಿಮವಾಗಿ ಅಂತಿಮ ಅಂದ್ರೆ ತೀರ್ಪು ಬಂದ ಸಂದರ್ಭದಲ್ಲಿ ಮತ್ತೆ ಜೈಲಿಗೆ ಹೋಗ್ಬೇಕಂತ ಅನಿವಾರ್ಯತೆ ಎದುರಾಗುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. ಅಂದ್ರೆ ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ಒಂದು ದೊಡ್ಡ ಮಟ್ಟದ ಅವ್ಯವಹಾರ ಏನಾಗಿತ್ತು, ಆ ಅವ್ಯವಹಾರದ ಕೇಂದ್ರ ಬಿಂದು ಮಾಸ್ಟರ್ ಮೈಂಡ್ ನಾಗೇಂದ್ರ ಅನ್ನುವಂಥದ್ದನ್ನ ಇಡಿ ತಮ್ಮ ಇನ್ವೆಸ್ಟಿಗೇಷನ್ ಅಲ್ಲಿ ಎಸ್ಟಾಬ್ಲಿಷ್ ಮಾಡಿರುವಂತದ್ದು, ಕೋರ್ಟ್ಗೆ ಕೊಟ್ಟಂತ ಪ್ರಾಸಿಕ್ಯೂಷನ್ ಕಂಪ್ಲೇಂಟ್ ಅಂದ್ರೆ ಚಾರ್ಜ್ ಶೀಟ್ ಅಲ್ಲಿ ಕೂಡ ಅದರ ಉಲ್ಲೇಖ ಆಗಿದೆ. ಸೊ ಅದರ ಮೇಲೆ ಟ್ರಯಲ್ ಶುರುವಾಗಿದೆ. ಅದರಲ್ಲಿ ಮತ್ತೆ ನಾಗೇಂದ್ರ ಅವರಿಗೆ ಒಂದು ಸಂಕಷ್ಟ ದಿನಗಳು ಎದುರಾಗುವಂತ ಸಾಧ್ಯತೆಗಳು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಭವನ
ಎಸ್, ಒಟ್ಟಾರೆ ಪ್ರಕರಣ ಮತ್ತು ಇಡಿ ಇಲ್ಲಿವರೆಗೆ ಮಾಡಿರುವ ಇನ್ವೆಸ್ಟಿಗೇಷನ್ ನಿಂದ ಹೊರಬಂದಿರುವ ಸತ್ಯಗಳ ಕುರಿತಾಗಿ ಬೆಳಕು ಚೆಲ್ಲೋದಾದ್ರೆ ರಮೇಶ್.
ಭವನ ಅಂದ್ರೆ ಏನೋ ಇದು ಈ ಹಣ ದುರ್ಬಳಕೆ ಆಗಿದೆ ಅನ್ನೋ ಸಂಬಂಧಪಟ್ಟಂತೆ ಅದೇ ನಿಗಮದ ಕೆಲ ಅಧಿಕಾರಿಗಳು ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಅದಾದ ನಂತರ C I D take over ಮಾಡುತ್ತೆ. ಆದ್ರೆ ಸಿ I D ತನಿಖೆ ಮಾಡುವಂತ ಸಂದರ್ಭದಲ್ಲಿ ಅಂದ್ರೆ ಬಸನಗೌಡ ದದ್ದಲ್, ಇದೇ ನಿಗಮದ ಅಧ್ಯಕ್ಷ ಆಗಿದ್ದ ಬಸನಗೌಡ ದದ್ದಲ್ ಅವರಿಗೆ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಕರೆಯೋದಿಲ್ಲ, ಅವರ ವಿರುದ್ಧ ಮತ್ತೆ ನಾಗೇಂದ್ರ ಅವರನ್ನ ವಿಚಾರಣೆನೇ ಮಾಡೋದಿಲ್ಲ. ಆದ್ರೆ ಇಲ್ಲಿ ದೊಡ್ಡ ಮಟ್ಟದ ಅವ್ಯವಹಾರ ಆಗಿದೆ ಅನ್ನುವಂಥದ್ದು ತಿಳಿದಂತ ಇಡಿ ಟೇಕ್ ಓವರ್ ಮಾಡ್ತಾರೆ. ಟೇಕ್ ಓವರ್ ಮಾಡಿ ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಆ ನಿಗಮದ ಪರಶುರಾಮ ಆಗ್ಲಿ, ಪದ್ಮನಾಭ ಆಗ್ಲಿ, ಮತ್ತೆ ಇತರೆಯವರು, ಮತ್ತೆ ಹೈದರಾಬಾದ್ ಮೂಲದ ಸತ್ಯನಾರಾಯಣ ಇಟ್ಗಾರಿ ಮತ್ತೆ ಸತ್ಯನಾರಾಯಣ ವರ್ಮಾ ಅನ್ನುವಂಥವ್ರು ಒಂದು ಒಂದು ದೊಡ್ಡ ಸಿಂಡಿಕೇಟ್ ಸೇರ್ಕೊಂಡು ಈ ಹಣವನ್ನ ಅಂದ್ರೆ ವಸಂತ ನಗರದಲ್ಲಿ ಬ್ರಾಂಚ್ ಅಲ್ಲಿ ಇದ್ದಂತ ಹಣವನ್ನ ಎಂ ಜಿ ರೋಡ್ ಬ್ರಾಂಚ್ಗೆ ವರ್ಗಾವಣೆ ಮಾಡುವಂತದ್ದು, ಅಲ್ಲಿ ಅಕೌಂಟ್ ಅನ್ನ ತೆಗಿಲಿಕ್ಕೆ ಸೂಚನೆ ಕೊಟ್ಟದ್ದೇ ನಾಗೇಂದ್ರ ಅನ್ನುವಂಥದ್ದು. ಸೊ ಆ ಹಣ ಮತ್ತೆ ಯಾರ್ಯಾರಿಗೆ ಹೋಗ್ಬೇಕು, ಯಾವ ರೀತಿ ಹೋಗ್ಬೇಕು, ಅದು ಹೇಗೆ ಕ್ಯಾಶ್ ಕ್ಯಾಶ್ ಆಗ್ಬೇಕು, ಅದು ಎಲ್ಲಿಗೆ ವಾಪಸ್ ತಾವಿಗೆ ಬಂದು ತಲುಪಬೇಕು ಅನ್ನುವಂತ ಎಲ್ಲದೂ ನಡೆದದ್ದು ನಾಗೇಂದ್ರ ಅವರ ಅಣತಿಯ ಮೇರೆಗೆ ಅನ್ನುವಂಥದ್ದನ್ನ ಇಡಿ ಎಸ್ಟಾಬ್ಲಿಷ್ ಮಾಡಿದೆ. ಮತ್ತೆ ಆ ಹಣವನ್ನ ತಾವು ಪಡೆದುಕೊಂಡು ತಾವು ಅಂದ್ರೆ ಎಲೆಕ್ಷನ್ ಸಂದರ್ಭದಲ್ಲಿ ಬಳಕೆ ಮಾಡ್ಕೊಂಡಿದ್ದಾರೆ, ಬೇರೆ ಬೇರೆ ರೀತಿ ಅವರು ಅದನ್ನ ಪಡ್ಕೊಂಡಿದ್ದಾರೆ. ಸೊ ಅದರ ಫಲಾನುಭವಿ ನಾಗೇಂದ್ರ ಆಗಿದ್ದಾರೆ ಅನ್ನುವಂಥದ್ದು ಒಂದು ಫಲಾನುಭವಿ ಆಗಿದ್ದಾರೆ. ಈ ದೊಡ್ಡ ಅವ್ಯವಹಾರದ ಕೇಂದ್ರ ಬಿಂದು ಏನೋ ಮಾಸ್ಟರ್ ಮೈಂಡ್ ನಾಗೇಂದ್ರ ಆಗಿದ್ದಾರೆ ಅನ್ನೋದನ್ನ ಸಂಪೂರ್ಣವಾಗಿ ಎಸ್ಟಾಬ್ಲಿಷ್ ಮಾಡ್ತಾ ಹೋಗ್ತಾರೆ. ಸೊ ಅದರ ಜೊತೆಗೆ ಕೆಲ ಅಂದ್ರೆ ಈ ತನಿಖೆ ಶುರುವಾದ ನಂತರ ಕೆಲ ಏನು ಇತರ ಆರೋಪಿಗಳನ್ನ ಭೇಟಿ ಮಾಡಿ ಅವ್ರ ಮೇಲೆ ತಮ್ಮ ಹೆಸರನ್ನ ಹೇಳಬಾರ್ದು ಅನ್ನುವಂಥದ್ದಾಗ್ಲಿ, ಮತ್ತೆ ಬೇರೆ ಬೇರೆಯವರ ಮೂಲಕ ಹಣವನ್ನ ಕೆಲವರು ವಾಪಸ್ ಪಡ್ಕೊಂಡಿದ್ದಾರೆ. ಮತ್ತೆ ಕೆಲವರು ಕೊಟ್ಟಂತ ಹೇಳಿಕೆಗಳಲ್ಲಿ ಕೂಡ ನಾಗೇಂದ್ರ ಅವರಿಗೆ ಯಾವಾಗ ಎಷ್ಟು ಹಣವನ್ನ ಕೊಟ್ವಿ ಅನ್ನುವಂಥದ್ದನ್ನು ಕೂಡ ಉಲ್ಲೇಖವನ್ನ ಮಾಡ್ತಾ ಹೋಗ್ತಾರೆ. ಸೊ ಅಂದ್ರೆ ಇನ್ವೆಸ್ಟಿಗೇಷನ್ ಸಂದರ್ಭದಲ್ಲಿ ಕೆಲವೊಂದು ಸಾಕ್ಷಿಗಳು, ಡಿಜಿಟಲ್ ಎವಿಡೆನ್ಸ್ ಗಳು ಸಿಗ್ತಾ ಹೋಗುತ್ತೆ, ಸಿಸಿಟಿವಿ ಸೇರಿದಂತೆ ಡಿಜಿಟಲ್ ಎವಿಡೆನ್ಸ್ ಗಳು ಸಿಗುತ್ತೆ. ಮತ್ತೆ ಕೋ ಅಕ್ಯೂಸ್ಡ್ ಗಳಾಗ್ಲಿ ಮತ್ತೆ ಸಾಕ್ಷಿದಾರರು ಹೇಳುವಂತದ್ರಂದ್ರೆ ಇದರಲ್ಲಿ ನಾಗೇಂದ್ರ ಅವರ ಪಾತ್ರ ಅತ್ಯಂತ ಪ್ರಮುಖವಾಗಿದೆ ಅನ್ನುವಂಥದ್ದನ್ನ ಆ ಇಡಿ ತನಿಖೆಯಲ್ಲಿ ಬೆಳಕಿಗೆ ಬರುವಂತದ್ದು. ಸೊ ಅದನ್ನ ಇಟ್ಟುಕೊಂಡು ಈಗ ಇಡಿ ಕೋರ್ಟ್ಗೆ ಒಂದು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದೆ.
Okay
ಆ ಚಾರ್ಜ್ ಶೀಟ್ ಮೇಲೆ ಒಂದು ಇನ್ನು ಅಂದ್ರೆ ಟ್ರಯಲ್ ಶುರು ಆಗ್ಬೇಕು ಅಂದ್ರೆ ಒಬ್ಬ ಜನಪ್ರತಿನಿಧಿಯಾಗಿ ಸಚಿವರಾಗಿರೋ ಕಾರಣಕ್ಕಾಗಿ ಅನುಮತಿ ಬೇಕಾಗಿತ್ತು, ಅನುಮತಿ ಸಿಕ್ಕಿದೆ. ಇನ್ನು ಮುಂದೆ ಇದ್ರ ಮೇಲೆ ಟ್ರಯಲ್ ಶುರುವಾಗುತ್ತೆ. ಟ್ರಯಲ್ ಕನ್ಕ್ಲೂಡ್ ಆಗುವ ಹೊತ್ತಿಗೆ ನಾಗೇಂದ್ರ ಅವರಿಗೆ ಮತ್ತೆ ಸಂಕಷ್ಟ ಎದುರಾಗುವ ಸಾಧ್ಯತೆಗಳು ಕಾಣ್ತಾ ಇದೆ.
right Ramesh,
ಭವನ.
ರೈಟ್, ಧನ್ಯವಾದ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.